ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮುಂಚಿತವಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ದೀಪಾವಳಿ ಹಬ್ಬ ಅಂದರೆ ಅದರಲ್ಲಿ ಅತಿ ಮುಖ್ಯವಾದದ್ದು ಧನ್ ತೆರಾಸ್, ಧನ ತ್ರಯೋದಶಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಕ್ಷಯ ತೃತೀಯಕ್ಕೆ ಎಷ್ಟು ಮಹತ್ವ ಇದೆಯೋ ಅದರಷ್ಟೇ ಮಹತ್ವ ಇರುವಂಥ ದಿನ ಇದು. ಹಾಗಾಗಿ ಈ ದಿನ ಕೂಡ ಸಾಕಷ್ಟು ಒಳ್ಳೊಳ್ಳೆ ವಸ್ತುಗಳನ್ನ ಮನೆಗೆ ಖರೀದಿ ಮಾಡಬಹುದು. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಂಚು, ಹಾಗೆ ವಾಹನಗಳಾಗಿರಬಹುದು, ಮನಿ ಸೇವಿಂಗ್ಸ್ ಆಗಿರಬಹುದು, ಅಥವಾ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಗಿರಬಹುದು. ಹೀಗೆ ಯಾವುದೇ ಒಳ್ಳೆ ಕೆಲಸನ ಈ ದಿನ ಮಾಡಬಹುದು. ಹಾಗೆ ಯಾವುದೇ ಒಳ್ಳೊಳ್ಳೆ ವಸ್ತುಗಳನ್ನ ನೀವು ಮನೆಗೆ ಖರೀದಿ ಮಾಡಬಹುದು. ಹಾಗೆ ಯಾವ್ಯಾವ ವಸ್ತುಗಳನ್ನ ತರಬಹುದು, ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಈ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಒಂದು ಒಳ್ಳೆ ಶುಭ ಮುಹೂರ್ತ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಧನ ತ್ರಯೋದಶಿ 18 ಅಥವಾ 19 ಯಾವ ದಿನ ಇರುತ್ತೆ, ಯಾವ ಸಮಯದಲ್ಲಿ ನಮಗೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ, ಮುಕ್ತಾಯ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ದಿನ ಯಾಕೆ ಇಷ್ಟೊಂದು ವಿಶೇಷ ಅಂತಂದರೆ, ಆರೋಗ್ಯ ಮತ್ತು ದೀರ್ಘಾಯುಷ್ಯ ಹಾಗೂ ಸಮೃದ್ಧಿಯ ದೇವರಾದ ಧನ್ವಂತರಿಯ ಜನ್ಮದಿನ ಆಗಿದೆ. ಲಕ್ಷ್ಮಿ ಮತ್ತು ಕುಬೇರನೊಂದಿಗೆ ಧನ್ವಂತರಿಯನ್ನ ಈ ದಿನ ಪೂಜೆ ಮಾಡೋದ್ರ ಮೂಲಕ ಸಂಪತ್ತು ಮತ್ತು ಶಾಂತಿಯನ್ನ ಆಕರ್ಷಣೆ ಮಾಡಬಹುದು. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಳಶವನ್ನ ಹಿಡ್ಕೊಂಡು ಧನ್ವಂತರಿ ಬರ್ತಾರೆ. ಹಾಗಾಗಿ ಈ ದಿನವನ್ನ ಧನ ತ್ರಯೋದಶಿ ಅಂತ ಹೇಳಿ ಆಚರಣೆ ಮಾಡಲಾಗತ್ತೆ. ಹಾಗಾಗಿ ಈ ದಿನ ಒಳ್ಳೊಳ್ಳೆ ವಸ್ತುಗಳನ್ನ ಖರೀದಿ ಮಾಡೋದು ತುಂಬಾನೇ ಒಳ್ಳೆಯದು. ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನುವಂಥ ನಂಬಿಕೆ. ಅಲ್ಲದೆ ಈ ದಿನ ವಿಶೇಷವಾದ ದೀಪಾರಾಧನೆ ಕೂಡ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಮುಂದೆ ತಿಳಿಸಿದ್ದೀನಿ. ವಿಷ್ಣುವಿನ ಇನ್ನೊಂದು ಅವತಾರ ಅಂತಾನೆ ಹೇಳ್ಬೋದು, ಧನ್ವಂತರಿ ಮಹಾವಿಷ್ಣು ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಮಹಾವಿಷ್ಣುವಿನ ಪೂಜೆ ಈ ದಿನ ಮಾಡಲೇಬೇಕು. ಯಾವ ರೀತಿ ಮಾಡಬೇಕು ಅಂತಂದ್ರೆ ತುಂಬಾನೇ ಸರಳವಾದಂಥ ವಿಧಾನ. ಈ ದಿನ ಪಂಚಾಮೃತ ಅಭಿಷೇಕವನ್ನ ತುಳಸಿ ಗಿಡ ಮತ್ತೆ ಬೇವಿನ ಮರ ಅಥವಾ ಅರಳಿ ಮರ, ಈ ರೀತಿ ಪೂಜನೀಯವಾಗಿರುವಂಥ ಮರಗಳಿಗೆ ಮಾಡಬೇಕು. ಯಾವ ರೀತಿ ಮಾಡಬೇಕು? ಒಂದು ಗ್ಲಾಸಲ್ಲಿ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸು ಇದನ್ನೆಲ್ಲ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಸ್ವಲ್ಪ ಹಾಕಿ, ದಯವಿಟ್ಟು ಜಾಸ್ತಿ ಹಾಕಬಾರ್ದು. ಯಾಕಂದರೆ ಸಕ್ಕರೆ ಇರುತ್ತಲ್ವ, ಇರುವೆಗಳು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಹಾಕಬೇಕು. ಯಾಕೆ ಈ ಗಿಡಗಳಿಗೆ ಹಾಕಬೇಕು ಅಂದರೆ, ಇದು ಪೂಜನೀಯ ಮರಗಳು, ಗಿಡಗಳು ಜೊತೆಗೆ ಆಯುರ್ವೇದದ ಔಷಧಿ ಗುಣಗಳಿರುವಂಥ ಗಿಡಗಳು. ಹಾಗಾಗಿ ಈ ದಿನ ಇವುಗಳಿಗೆ ಪಂಚಾಮೃತ ಅಭಿಷೇಕ ಮಾಡಿ ಪೂಜೆ ಮಾಡಬೇಕು. ಈ ಒಂದು ಗಿಡ ಮರಗಳ ಬುಡಕ್ಕೆ ಇದನ್ನು ಹಾಕಬೇಕು. ಅದರ ಜೊತೆಗೆ ಮನೆಯಲ್ಲಿ ಒಂದು ವಿಶೇಷವಾದಂಥ ದೀಪಾರಾಧನೆಯನ್ನು ಮಾಡಬೇಕು.
ಯಾವ ರೀತಿ ಮಾಡಬೇಕು ಅಂತಂದರೆ, ಈ ಬೇವಿನ ಎಲೆಗಳಿರುತ್ತಲ್ಲ, ಆ ಬೇವಿನ ಎಲೆಗಳನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದರ ಮೇಲೆ 2 ಮಣ್ಣಿನ ದೀಪ ಅಥವಾ ನಿಮ್ಮ ಮನೆಯಲ್ಲೇ ಇರುವಂಥ ತುಪ್ಪದ ದೀಪನ ಹಚ್ಚಿ ದೇವರಿಗೆ ಆರತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಜಕ್ಕೂ ಆರೋಗ್ಯ ವೃದ್ಧಿ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇದ್ರೂ ಕೂಡ ಅದು ತುಂಬ ಬೇಗನೆ ಹೊರಗಡೆ ಹೋಗುತ್ತೆ. ನೀವಿರೋಂಥ ಜಾಗದಲ್ಲಿ ಯಾವ ಎಲೆಗಳು ಸಿಕ್ಕಿದ್ರೂ ನೀವು ಉಪಯೋಗಿಸ್ಕೋಬಹುದು. ಅರಳಿ ಎಲೆ, ಬೇವಿನ ಎಲೆ, ತುಳಸಿ ಗಿಡದ ಎಲೆನೂ ಕೂಡ ಉಪಯೋಗಿಸ್ಕೋಬಹುದು. ಅಂದರೆ ನೀವು ಪೂಜೆ ಮಾಡುವಂಥ ಗಿಡದಿಂದ ತುಳಸಿ ಎಲೆನ ಕೀಳಬಾರ್ದು. ಬೇರೆ ಸಪ್ರೇಟಾಗಿ ನೀವು ಪೂಜೆಗೆ ಉಪಯೋಗಿಸೋದಕ್ಕೆ ಅಂತ ಸಪ್ರೇಟಾಗಿ ಗಿಡ ಹಾಕ್ಕೊಂಡಿದ್ರೆ ಆ ಎಲೆಗಳನ್ನ ಕೂಡ ನೀವು ಕಿತ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿ ಅದ್ರ ಮೇಲೆ 2 ದೀಪಗಳನ್ನು ಹಚ್ಚಿ ದೇವರಿಗೆ ಆರತಿ ಮಾಡಬೇಕು, ಮಹಾವಿಷ್ಣುವಿಗೆ ಆರತಿ ಮಾಡಬೇಕು. ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ, ಭಾಗ್ಯ, ದೀರ್ಘಾಯುಷ್ಯನ ಕೊಡು ಅಂತ ಕೇಳ್ಕೋಬೇಕು. ಬನ್ನಿ ಈಗ ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಪೂಜೆಗಳನ್ನೆಲ್ಲ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಕ್ಟೋಬರ್ 18ನೇ ತಾರೀಕು ಶನಿವಾರ ಮಧ್ಯಾಹ್ನ 12:15ಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:50ಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ಯಾವಾಗಲೂ ತ್ರಯೋದಶಿ ಪೂಜೆಯನ್ನ ಪ್ರದೋಷ ಸಮಯದಲ್ಲೇ ಮಾಡೋದ್ರಿಂದ ಸಂಜೆ ಹೊತ್ತು ತೃತೀಯ ತಿಥಿ ಇರಬೇಕು. ಆ ಕಾರಣಕ್ಕೆ 18ನೇ ತಾರೀಕು ಶನಿವಾರ ಧನ ತ್ರಯೋದಶಿ ಆಚರಣೆಯನ್ನು ಮಾಡಬಹುದು. ಯಾವುದೇ ಒಳ್ಳೆ ವಸ್ತುಗಳನ್ನು ನೀವು ಖರೀದಿ ಮಾಡೋದಿದ್ರೆ ಶನಿವಾರ ತಗೊಂಡು ಬಂದು ಅವತ್ತೇ ಪೂಜೆನೂ ಕೂಡ ಮಾಡಬಹುದು. ಯಾಕೆಂದರೆ ಭಾನುವಾರ ಮಧ್ಯಾಹ್ನ 1:50ಕ್ಕೆಲ್ಲ ತೃತೀಯ ತಿಥಿ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಪ್ರದೋಷ ಸಮಯ ಸಿಗೋದಿಲ್ಲ. ಹಾಗಾಗಿ 18ನೇ ತಾರೀಕು ಶನಿವಾರ ಧನ ತ್ರಯೋದಶಿ ಆಚರಣೆಯನ್ನು ಮಾಡಬೇಕು. ಬನ್ನಿ ಯಾವ ಸಮಯದಲ್ಲಿ ನೀವು ವಸ್ತುಗಳನ್ನು ಖರೀದಿ ಮಾಡಬಹುದು ಅಂತ ಕೂಡ ಹೇಳ್ತೀನಿ. ಎರಡೂ ದಿನ ಕೂಡ ಅತ್ಯಂತ ಶುಭ ಸಮಯ ಇದೆ. ಮಧ್ಯಾಹ್ನ ಸಂಜೆ 7:15ರಿಂದ 8:20 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಶನಿವಾರ ಅಕ್ಟೋಬರ್ 18 ಸಂಜೆ 7:15ರಿಂದ 8:20 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಒಳ್ಳೆ ವಸ್ತುಗಳನ್ನು ಖರೀದಿ ಮಾಡಿ ಮನೆಗೆ ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಇದೇ ಸಮಯದಲ್ಲೇ ಧನ್ವಂತರಿ ಮಹಾವಿಷ್ಣುವಿನ ಪೂಜೆ ಮಾಡಬೇಕು. ಅಂದರೆ ಈಗ ನಾನು ಹೇಳಿದ್ನಲ್ಲ ನಿಮಗೆ, ಯಾವುದೇ ಆಯುರ್ವೇದಿಕ್ ಗಿಡಗಳು ಅಥವಾ ಅದರ ಎಲೆಗಳನ್ನು ಒಂದು ಪ್ಲೇಟ್ನಲ್ಲಿ ಹಾಕಿ ಅದ್ರ ಮೇಲೆ 2 ದೀಪನ ಹಚ್ಚಬೇಕು. ಮಣ್ಣಿನ ದೀಪ ಕೂಡ ಹಚ್ಬೋದು, ಅಥವಾ ನಿಮ್ಮ ಮನೇಲೇ ಇರುವಂಥ ಚಿಕ್ಕ ಚಿಕ್ಕ ಬೆಳ್ಳಿಯ ತುಪ್ಪದ ದೀಪಗಳಿದ್ರೆ ಅದನ್ನು ಕೂಡ ಹಚ್ಬೋದು, ಹಿತ್ತಾಳೆ ದೀಪ ಕೂಡ ಹಚ್ಬೋದು. ಯಾವ ದೀಪಗಳಿರುತ್ತೋ ಅದನ್ನು ಹಚ್ಚಿ ದೇವರಿಗೆ ಆರತಿ ಮಾಡಿ. ಆ ನಂತರ ಆ ಪ್ಲೇಟಲ್ಲಿರುವಂಥ ಸೊಪ್ಪುಗಳನ್ನು ನೀವೇನು ಬೇವಿನ ಸೊಪ್ಪು ಹಾಕಿರ್ತೀರಾ ಅಥವಾ ಅರಳಿ ಎಲೆ ಹಾಕಿರ್ತೀರಾ ಅಥವಾ ತುಳಸಿ ಎಲೆಗಳನ್ನು ಹಾಕಿರ್ತೀರಾ, ಇದನ್ನು ಯಾವುದಾದ್ರೂ ಗಿಡ ಅಥವಾ ಮರಗಳ ಹತ್ರ ನೀವು ಹಾಕ್ಬೋದು, ಅಥವಾ ನಿಮ್ಮ ಮನೇಲೇ ಇರುವಂಥ ಹೂವಿನ ಗಿಡದ ಪಾಟ್ಗೂ ಕೂಡ ನೀವು ಅದನ್ನು ಹಾಕ್ಬೋದು. ಶನಿವಾರ ತಗೊಳ್ಳೋದಕ್ಕಾಗಲಿಲ್ಲ, ಭಾನುವಾರ ತರಬಹುದಂದರೆ ಭಾನುವಾರನೂ ತರ್ಬೋದು. ಮಧ್ಯಾಹ್ನ 1 ಗಂಟೆ ಒಳಗಾಗಿ ನೀವು ಕ್ಯಾಲೆಂಡ್ರಲ್ಲಿ ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದನ್ನು ನೋಡಿಕೊಂಡು ಅದು ಕಳೆದ ಮೇಲೆ ನೀವು ತೊಗೊಂಡು ಬರ್ಬೋದು. ಇನ್ನು ಭಾನುವಾರ ತರೋರಾದರೆ ಯಾವ್ಯಾವ ವಸ್ತು ಮನೆಗೆ ತರ್ಬೋದು?
ಚಿನ್ನ ಬೆಳ್ಳಿ ಇಂಥದನ್ನೆಲ್ಲ ತೊಗೊಳೋಕೆ ನಮಗೆ ಶಕ್ತಿ ಇಲ್ಲ, ಅದನ್ನು ಬಿಟ್ಟು ತುಂಬಾ ಸಿಂಪಲ್ ಆಗಿರುವಂಥ ಯಾವುದಾದ್ರೂ ವಸ್ತುಗಳನ್ನ ತರ್ಬೋದಾ ಅಂದರೆ ಹೊಸ ಪೊರಕೆ ತೊಗೊಂಡು ಬನ್ನಿ, ತುಂಬ ಒಳ್ಳೆಯದು. ಹೊಸ ಪೊರಕೆ, ಅದು ಶನಿವಾರ ತರಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ, ಭಾನುವಾರ ಬೆಳಗ್ಗೆ ತರಬಹುದು. ಮತ್ತು ಒಂದು ಕಲ್ಲುಪ್ಪಿನ ಪ್ಯಾಕೆಟು, ಇದರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆನಂತರ ನೀವು ಅದನ್ನು ಉಪಯೋಗಿಸ್ಬಹುದು. ಚಿನ್ನದ ಒಡವೆಗಳನ್ನ ತಗೊಳ್ಳೋರು ತಗೊಳ್ಳಿ. ಹಾಗೆ ಬೆಳ್ಳಿ ವಸ್ತುಗಳನ್ನು ಖರೀದಿ ಮಾಡುವಂಥವ್ರು ಬೆಳ್ಳಿ ದೇವ್ರ ವಿಗ್ರಹ ಆಗಿರ್ಬೋದು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ಅಥವಾ ಬೆಳ್ಳಿ ಕಾಯಿನ್ ಆಗಿರಬಹುದು, ಇನ್ನು ದೇವರ ಫೋಟೋಗಳು, ವಾಸ್ತುಗೆ ಸಂಬಂಧಪಟ್ಟಂಥ ಯಾವುದೇ ಗಿಡಗಳಾಗಿರಬಹುದು, ತುಳಸಿ ಗಿಡ ಆಗಿರ್ಬೋದು, ಇಂಥದನ್ನೆಲ್ಲ ನೀವು ಮನೆಗೆ ಹೊಸದಾಗಿ ಶನಿವಾರ ತೊಗೊಂಡು ಬರ್ಬೋದು. ಅಲ್ಲದೆ ಆಮೆ, ಕಾಮಧೇನು, ಕುದುರೆಗಳು, ಆನೆ ವಿಗ್ರಹಗಳು ಇಂಥದನ್ನೆಲ್ಲ ನೀವು ತೊಗೊಂಡು ಬರ್ಬೋದು. ಅಥವಾ ನೀವು ಇನ್ನೇನಾದರೂ ಬೇರೆ ವಸ್ತುಗಳನ್ನ ತರ್ಬೋದು, ಮನೆಗೆ ಉಪಯೋಗಿಸುವಂಥ ವಸ್ತುಗಳಾಗಿರ್ಬೋದು, ಇಂಥದನ್ನೆಲ್ಲ ತರ್ಬೋದಾ ಅಂದರೆ ಖಂಡಿತ ತೊಗೊಂಡು ಬನ್ನಿ. ಪೊರಕೆ ಮತ್ತು ಉಪ್ಪು ತರೋದಿದ್ರೆ ಭಾನುವಾರ ಬೆಳಗ್ಗೆ ತೊಗೊಂಡು ಬನ್ನಿ. ತೆಂಗಿನಕಾಯಿ, ಅರಿಶಿಣದ ಕೊಂಬು, ಬೆಲ್ಲ ಇದನ್ನು ಕೂಡ ಶನಿವಾರ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಏನಾಗುತ್ತೋ ಅದನ್ನು ತಗೊಳ್ಳಿ. ಒಂದು ತೆಂಗಿನಕಾಯಿ ಕೂಡ ತೊಗೊಂಡು ಬಂದು ನೀವು ದೇವ್ರ ಮನೇಲಿಟ್ಟು ಈ ಸಮಯದಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿ, ಅದು ಪೂರ್ಣ ಫಲ, ತುಂಬ ಒಳ್ಳೆಯದು. ಆಮೇಲೆ ಬೇಕಾದರೆ ಸೋಮವಾರ ಅಮಾವಾಸ್ಯೆ ಇರುತ್ತೆ, ಸೋಮವಾರ ಮಂಗಳವಾರ ನಿಮಗೆ ನೆಕ್ಸ್ಟು ಅಮಾವಾಸ್ಯೆ ಪೂಜೆ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆವತ್ತಿನ ದಿನ ಈ ತೆಂಗಿನಕಾಯಿನ ಕಳಸಕ್ಕಿಡೋದಕ್ಕೆ ಅಥವಾ ಪೂಜೆಗೆ ನೀವು ಕಾಯಿ ಒಡೆಯೋದಕ್ಕೂ ಕೂಡ ಉಪಯೋಗಿಸ್ಕೊಳ್ಬೋದು. ಅಥವಾ ಗಾಡಿಗಳೇನಾದರೂ ನೀವು ತೊಗೊಂಡು ಬಂದಿದ್ರೆ ಪೂಜೆ ಮಾಡೋದಕ್ಕೆ, ನಿಮ್ಮ ಅಂಗಡಿಗಳಲ್ಲಿ ಪೂಜೆ ಮಾಡೋದಕ್ಕೆ ಈ ತೆಂಗಿನಕಾಯನ್ನು ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಥಾಶಕ್ತಿ ಏನಾಗುತ್ತೋ ಅದನ್ನು ತೊಗೊಂಡು ಬನ್ನಿ. ಚಿನ್ನನೇ ತೊಗೋಬೇಕು, ಬೆಳ್ಳಿನೇ ತೊಗೋಬೇಕು ಅಂತ ಏನೂ ಇಲ್ಲ. ಲಕ್ಷ್ಮೀ ಸ್ವರೂಪವಾಗಿ ಯಾವುದೇ ಒಂದು ವಸ್ತುಗಳನ್ನ ನೀವು ಬೇಕಾದರೂ ಮನೆಗೆ ತೊಗೊಂಡು ಬರ್ಬೋದು. ಇನ್ನು ಈ ಒಂದು ಮಂತ್ರನ ಹೇಳಿ ಪೂಜೆ ಮಾಡಬೇಕು. ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸಿದ್ದೀನಿ ನೋಡಿ. ತುಳಸಿ ಗಿಡ ಮತ್ತು ಅರಳಿ ಮರ, ಬೇವಿನ ಮರ ಇಂಥ ಮರಗಳಿಗೆ ನೀವು ಪಂಚಾಮೃತ ಹಾಲನ್ನು ಅರ್ಪಿಸೋಕೆ ಹೋಗೋದಾದರೆ ಭಾನುವಾರ ಬೆಳಗ್ಗೆ ಹೋಗಬೇಕು, ತುಂಬಾ ಒಳ್ಳೆಯದು. ಯಾಕಂದರೆ ಸಂಜೆ ಮೇಲೆ ಯಾವುದೇ ಗಿಡ ಮರಗಳನ್ನು ಮುಟ್ಟಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಈ ರೀತಿ ನೀವು ಪಂಚಾಮೃತದ ಹಾಲನ್ನು ಗಿಡದ ಬುಡಕ್ಕೆ ಹಾಕಬೇಕು. ಆ ಸಮಯದಲ್ಲಿ ಈ ಒಂದು ಮಂತ್ರನ ಹೇಳ್ಕೋಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತ ಕಳಶ ಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಧನ್ವಂತರಿ ಮಹಾವಿಷ್ಣವೇ ನಮಃ ಅಂತ ಹೇಳಬೇಕು. ಇದು ಗುರುಗ್ರಹದ ಧನಾತ್ಮಕ ಶಕ್ತಿಯನ್ನು ಕೂಡ ಉತ್ತೇಜಿಸುತ್ತೆ. ಗುರುಗ್ರಹದ ಅನುಗ್ರಹ ಇದ್ದರೆ ಖಂಡಿತವಾಗ್ಲೂ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಆ ಕಾರಣದಿಂದನೇ ಈ ದಿನ ಧನ್ವಂತರಿ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಆರೋಗ್ಯ ವೃದ್ಧಿಗಾಗಿ ಈ ರೀತಿ ಔಷಧಿ ಸಸ್ಯಗಳ ಬುಡಕ್ಕೆ ಪಂಚಾಮೃತ ಹಾಲನ್ನು ಅರ್ಪಣೆ ಮಾಡಬೇಕು. ಇನ್ನು ಈ ಮಂತ್ರ ಹೇಳಕ್ ಬರಲ್ಲ ಅಂತ ಅನ್ನೋರು ಓಂ ನಮೋ ಭಗವತೆ ಧನ್ವಂತರಿಯೇ ನಮಃ ಅಂತ 11 ಸಲ ಹೇಳ್ಕೊಂಡ್ರು ಕೂಡ ಸಾಕು. ಈ ರೀತಿ ಹೇಳ್ಕೊಂಡು ಹಾಲನ್ನು ಅರ್ಪಿಸಿ ಬನ್ನಿ. ಇನ್ನು ದೀಪಾರಾಧನೆ ಶನಿವಾರನೂ ಮಾಡಬಹುದು, ಭಾನುವಾರನೂ ಕೂಡ ಮಾಡಬಹುದು. ಆದಷ್ಟು ಮನೆಯಲ್ಲಿ ದೀಪಾರಾಧನೆ ಶನಿವಾರನೇ ಮಾಡಿ, ಪ್ರದೋಷ ಸಮಯ ಸಿಗುತ್ತೆ. ಶನಿವಾರ ಪ್ರದೋಷ ಬರೋದು ತುಂಬ ಒಳ್ಳೆಯದು. ಅದನ್ನು ಶನಿ ಪ್ರದೋಷ ಅಂತ ಕರೀತಾರೆ. ಹಾಗಾಗಿ ಈ ದಿನ ಮನೆಯಲ್ಲಿ ಈ ರೀತಿ ದೀಪಾರಾಧನೆಗಳನ್ನ ಮಾಡೋದು ಕೂಡ ತುಂಬ ಒಳ್ಳೆಯದು. ಸ್ನೇಹಿತರೆ, ಧನ ತ್ರಯೋದಶಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಲಕ್ಷ್ಮೀ ಪೂಜೆಗೆ ಮನೆಯಲ್ಲಿ ಮತ್ತು ಅಂಗಡಿಯಲ್ಲಿ ಮಾಡುವಂಥವ್ರು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹಾಗೆ ಅಮಾವಾಸ್ಯೆಗೆ ಹಿರಿಯರ ಪೂಜೆ ಮಾಡುವಂಥವ್ರು ಯಾವ ದಿನ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಹಂತ ಹಂತವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?